A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯರಗಟ್ಟಿ ಶ್ರೀ ಯಲ್ಲಾಲಿಂಗ ಹಾಗೂ ಶ್ರೀ ಸಿದ್ಧಲಿಂಗ ಮಹಾರಾಜರ 50ನೇ ವರ್ಷದ ಯಾತ್ರಾ ಮಹೋತ್ಸವ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಯರಗಟ್ಟಿ ಗ್ರಾಮದಲ್ಲಿರುವ ಕೈವಲ್ಯಧಾಮ ಶ್ರೀ ಸಿದ್ಧಲಿಂಗ ಮಹಾರಾಜರು ಮತ್ತು ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಪುಣ್ಯಕ್ಷೇತ್ರದಲ್ಲಿ ಪರಮಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರಘರಾಜೇಂದ್ರ ಮಹಾಸ್ವಾಮಿಗಳವರ ಮುಕ್ತಿ ಮಂದಿರ ಮುಗಳಖೋಡ ಜಿಡಗ ಯರಗಟ್ಟಿ ಇವರ ದಿವ್ಯ ಸನ್ನಿಧಿಯಲ್ಲಿ ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳವರ ಹಾಗೂ ಶ್ರೀ ಸಿದ್ಧಲಿಂಗ ಮಹಾರಾಜರ 50ನೇ ವರ್ಷದ ಯಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಯರಗಟ್ಟಿ ಗ್ರಾಮದ ಗುರು ಹಿರಿಯರಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಪ್ರವಚನಕಾರರಾದ ಪರಮಪೂಜ್ಯರಾದ ಶ್ರೀ ಶಿವಾಚಾರ್ಯ ಹಿರೇಮಠ ಸ್ವಾಮಿಗಳು, ಗಿಣಿವಾರ, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು ಇವರಿಂದ ಪ್ರವಚನ ಕಾರ್ಯಕ್ರಮ ಹಾಗೂ ಶ್ರೀಮಠದ ಅಪ್ಪಾಜಿ ಸಂಗೀತ ಕಲಾಮಂಡಳಿಯಿಂದ ಕಾರ್ಯಕ್ರಮವನ್ನು ಮಂಗಳಗೊಳಿಸಲಾಯಿತು. ಈ ಶುಭ ಸಂಭ್ರಮದಲ್ಲಿ ಯರಗಟ್ಟಿ ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ನಿರಂಜನ ಶಿರೂರ, ಹುಕ್ಕೇರಿ.
ಎಂತ ದೊಡ್ಡದು ಅಂದ್ರೆ 50 ವರ್ಷ ಅಲ್ಲ, 500 ವರ್ಷ, 50,000 ವರ್ಷಗಳ ಆದರೂ ಕೂಡ ಇದು ಯರಗಟ್ಟಿಯ ಮಠದ ಜಾತ್ರೆ ಸದಾವಕಾಲ ನಡೀತಾನೆ ಇರ್ತದೆ ಅನ್ನತಕ್ಕಂಥ ಮಾತನ್ನ ಮತ್ತೊಮ್ಮೆ ಮತ್ತೊಮ್ಮೆ ನಾನು ವಿಶೇಷವಾಗಿ ತಿಳಿಸ್ತಾ, ಇವತ್ತು ಅವರಿವರನ್ನದೇ ಜಾತೀಯತೆಯನ್ನು ಮೀರಿ ಭಾವೈಕ್ಯತೆಯನ್ನು ಸಾರುವ ಜಾತ್ರೆ, ಅನ್ನ, ಅರಿವು, ದಾಸೋಹ, ಆಶ್ರಯ, ಜ್ಞಾನವನ್ನು ನೀಡತಕ್ಕಂಥ ಜಾತ್ರೆ. ಆ ಜಾತ್ರೆ ಗುರುವಿನ ಕೃಪೆಯ ವಾಣಿಯಿಂದ ಇವತ್ತು ಯಾತ್ರೆಯಾಗಿ ಪರಿವರ್ತನೆಗೊಂಡು ಪ್ರತಿಯೊಬ್ಬರ ಬದುಕಿಗೂ ಸಾಂತ್ವನ, ಶಕ್ತಿ, ಜ್ಞಾನ, ಉಪದೇಶಗಳನ್ನು ನೀಡತಕ್ಕಂತಹ ಪುಣ್ಯ ದಾಸೋಹ ಜಾತ್ರೆ ಅದು ಮುಗಳಖೋಡ ಜಿಡಗ ಮಠದ ಭವ್ಯ ಪರಂಪರೆ ಯರಗಟ್ಟಿಯ ಜಾತ್ರೆ ಅಂತಂದ್ರೆ ತಪ್ಪಾಗಿರ್ಲಿಕ್ಕಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳಿ, ಒಟ್ಟಿನೊಳಗೆ ಸದಾವಕಾಲ ಭವ್ಯ ಪರಂಪರೆಯ ಆಶೀರ್ವಾದ, ಮುರುಘರಾಜೇಂದ್ರ ಮಹಾಶಿವಯೋಗಿ ವರೇಣ್ಯರ ಅಮೃತ ಆಶೀರ್ವಾದ ಎಲ್ಲ ಸದ್ಭಕ್ತರ ಮೇಲೆ ಸದಾವಕಾಲ ಇರಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ನುಡಿಗಳಿಗೆ ವಿರಮಿಸ್ತಾ ಇದ್ದೇನೆ. ಶಿವಂ ಭೂಯಾತ್.
ಕಳೆದ ಬುಧವಾರದಿಂದ ಇವತ್ತಿನವರೆಗೂ ತಮ್ಮೆಲ್ಲರನ್ನ ಶ್ರೀಮಠದ ಸದ್ಭಕ್ತರನ್ನ ಉದ್ದೇಶಿಸಿ ಜೀವನ ದರ್ಶನ, ತತ್ವದರ್ಶನ, ಜನರ ಬದುಕು, ಅವರೆಲ್ಲರೂ ಕೂಡ ಶಾಂತ ರೀತಿಯಿಂದ ಬಾಳಬೇಕು, ಅತ್ಯಂತ ಪವಿತ್ರವಾದ ಜೀವನ ನಡೆಸಬೇಕು ಎನ್ನುವ ಒಂದು ಉದ್ದೇಶ ಇಟ್ಟುಕೊಂಡು 5 ದಿನದವರೆಗೆ ತಮ್ಮ ಅನುಭವದ ಅಮೃತ ನುಡಿಗಳಿಂದ ಗೊಳಿಸಿದ ಹಾಗೂ ಸೂಫಿಗಳ ಒಂದು ಇವರನ್ನ 5ನೇ ದಿವಸ ತತ್ವದರ್ಶನ ವೇದಿ ಒಂದು ವಿಚಾರ ವೇದಿಕೆಗೆ ಶ್ರೀಮಠದ ಪರವಾಗಿ.
ಮೂರು ಮುಟ್ಟದ ಗಣನೆಗೆ ಅತೀತಾರ್ಥವನಿತೋರುವ ಅಣುಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತಾಮಣಿ ಎನಿಸುವ ಶಂಭುಲಿಂಗವೇ ತಾವಾಗಿರುವ ಗುರು ಸಿದ್ಧರಾಮರು ಮರಿಸಿದ್ಧಲಿಂಗರೆರಲನ್ನ ಮಾನಸದಲ್ಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.